ಪ್ರೀತಿಯ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ದ್ರೌಪದಿಯ ವಿವಾಹದ ಹಿಂದಿನ ರಹಸ್ಯ ರೋಚಕ ಸಂಗತಿಗಳನ್ನು ತಿಳಿಯೋಣ. ದ್ರೌಪದಿಯು ಅತ್ಯಂತ ಧೈರ್ಯಶಾಲಿ ಮತ್ತು ಅವಳ ಬಣ್ಣ ಕಪ್ಪಾಗಿದ್ದರೂ ಕೂಡ ಅಸಾಧಾರಣ ಸುಂದರಿಯಾಗಿದ್ದವಳು. ರಾಜ ದ್ರುಪದ ತನ್ನ ಮಗಳಿಗೆ ವಿವಾಹ ಮಾಡಲು ಒಂದು ಸ್ವಯಂವರವನ್ನು ಏರ್ಪಡಿಸುತ್ತಾನೆ. ಸ್ವಯಂವರದಲ್ಲಿ ಪಾಂಡವ ರಾಜಕುಮಾರ ಅರ್ಜುನನೂ ಕೂಡ ಇರ್ತಾನೆ. ತನ್ನ ಸಹೋದರರಾದ ಧರ್ಮರಾಯ ಮತ್ತು ಭೀಮನೊಂದಿಗೆ ಅರ್ಜುನ ಬ್ರಾಹ್ಮಣ ವೇಷವನ್ನು ಧರಿಸಿ ಸ್ವಯಂವರದಲ್ಲಿ ಹಾಜರಿರ್ತಾನೆ. ಈ ಸಂದರ್ಭ ರಾಜ ದ್ರುಪದ ಸ್ವಯಂವರಕ್ಕೆ ಆಗಮಿಸಿದ್ದ ಎಲ್ಲ ರಾಜರುಗಳಿಗೆ ಒಂದು ಷರತ್ತನ್ನು ನೀಡುತ್ತಾನೆ. ಅದೇನೆಂದರೆ, ನೀರಿನಲ್ಲಿ ಮೀನಿನ ಪ್ರತಿಬಿಂಬವನ್ನು ಕಂಡು ಚಲಿಸುವ ಮೀನಿನ ಕಣ್ಣಿಗೆ ಬಾಣವನ್ನು ಹೊಡೆಯಬೇಕಾಗಿತ್ತು. ಇದು ಷರತ್ತಾಗಿತ್ತು. ಈ ರೀತಿ ಮೀನಿನ ಕಣ್ಣಿಗೆ ಬಾಣವನ್ನು ಹೊಡೆಯುವಂತಹ ಕಲೆ ಕರ್ಣನನ್ನು ಬಿಟ್ಟರೆ ಅದು ಅರ್ಜುನನಿಗೆ ಮಾತ್ರ ತಿಳಿದಿತ್ತು. ದ್ರೌಪದಿ ಈಗಾಗಲೇ ಕರ್ಣನನ್ನು ನಿರಾಕರಿಸುತ್ತಾಳೆ, ಅಂದರೆ ಅವನು ಸೂತಪುತ್ರ ಅಂತ ಹೇಳಿ. ಆದ್ದರಿಂದ ಸ್ವಯಂವರದಲ್ಲಿ ಅರ್ಜುನನನ್ನು ಗೆಲ್ತಾಳೆ. ಹಾಗೆ ಅರ್ಜುನನು ದ್ರೌಪದಿಯನ್ನು ವಿವಾಹವಾಗ್ತಾನೆ. ನಂತರ ದ್ರೌಪದಿಯನ್ನು ಕರೆದುಕೊಂಡು ಅರ್ಜುನ ಮತ್ತು ಯುಧಿಷ್ಠಿರ ಹಾಗೂ ಭೀಮ ಏನು ಮಾಡ್ತಾರೆ, ಕುಂತಿ ಇದ್ದ ಸ್ಥಳಕ್ಕೆ ಬರ್ತಾರೆ. ಆಗ ಅರ್ಜುನ ತನ್ನ ತಾಯಿ ಕುಂತಿಗೆ, ತಾಯಿ ನಿಮಗೊಂದು ಭಿಕ್ಷೆಯನ್ನು ತಂದಿದ್ದೇನೆ ಅಂತ ಹೇಳ್ತಾನೆ. ಆಗ ಕುಂತಿ ಅದೇನೆಂಬುದನ್ನೂ ನೋಡು ನೋಡಲಿಲ್ಲ. ಆ ವಸ್ತುವನ್ನು ನೀವು ಐದು ಜನ ಸಹೋದರರು ಸಮನಾಗಿ ಹಂಚಿಕೊಳ್ಳಿ ಅಂತ ಹೇಳ್ತಾಳೆ. ಆಗ ಪಾಂಡವರು ತಾಯಿಯ ಮಾತನ್ನು ಧಿಕ್ಕರಿಸದೆ ದ್ರೌಪದಿಯನ್ನು ಸಮನಾಗಿ ವಿವಾಹವಾಗ್ತಾರೆ. ಈ ಘಟನೆಯಿಂದ ಕುಂತಿ ಬಹಳಷ್ಟು ಚಿಂತೆಗೆ ಒಳಗಾಗ್ತಾಳೆ. ದ್ರೌಪದಿಯನ್ನು ನನ್ನ ಮಕ್ಕಳು ಮದುವೆಯಾಗಬೇಕಾಗಿ ಬಂತಲ್ಲ ಅಂಥೇಳಿ. ಆದರೆ ದ್ರೌಪದಿಗೆ ಐದು ಮದುವೆಯಾಗುವುದು ಆಕೆಯ ಹಣೆಬರಹವಾಗಿತ್ತೇ ಹೊರತು ಕುಂತಿಯ ತಪ್ಪಾಗಿರಲಿಲ್ಲ. ತನ್ನಿಂದಲೇ ತನ್ನ ಮಕ್ಕಳ ಬಾಳು ಹಾಳಾಯಿತೆಂದು ಕುಂತಿ ಬಹಳ ಚಿಂತೆಗೆ ಒಳಗಾಗ್ತಾಳೆ. ಆಗ ಶ್ರೀಕೃಷ್ಣನು ಪ್ರತ್ಯಕ್ಷನಾಗಿ ಆಕೆಗೆ ಸಮಾಧಾನದ ಮಾತುಗಳನ್ನು ಹೇಳ್ತಾನೆ. ಕೃಷ್ಣನು ದ್ರೌಪದಿಯು ಹಿಂದಿನ ಜನ್ಮದಲ್ಲಿ ಪಡೆದ ಶಿವನಿಂದ ಪಡೆದಂತಹ ವರದ ಬಗ್ಗೆ ತಿಳಿಸ್ತಾನೆ. ದ್ರೌಪದಿ ತನ್ನ ಹಿಂದಿನ ಜನ್ಮದಲ್ಲಿ ಶಿವನನ್ನು ಕಠಿಣವಾಗಿ ಧ್ಯಾನಿಸಿ ಆತನಲ್ಲಿ ತನಗೆ ಸದಾಚಾರ, ಅತ್ಯುತ್ತಮ ಬಿಲ್ಲುಗಾರ, ಅತ್ಯಂತ ಶಕ್ತಿಶಾಲಿ, ಸುಂದರ ಮತ್ತು ತಾಳ್ಮೆಯುಳ್ಳ ಐದು ಗುಣಗಳುಳ್ಳ ಪತಿಯನ್ನು ಕರುಣಿಸುವೆಂದು ದ್ರೌಪದಿ ಶಿವನಲ್ಲಿ ಬೇಡ್ ಬೇಡಿರ್ತಾಳೆ. ಆದರೆ ಶಿವನು ಪ್ರತ್ಯಕ್ಷನಾಗಿ ಹೇಳ್ತಾನೆ, ಈ ಎಲ್ಲ ಗುಣಗಳನ್ನು ಒಬ್ಬನಲ್ಲಿ ಕಾಣಲು ಸಾಧ್ಯವೇ ಇಲ್ಲ. ಅದಕ್ಕಾಗಿ ನಿನಗೆ ಈ ಐದು ಗುಣಗಳುಳ್ಳ ಐದು ಗಂಡಂದಿರು ಮುಂದಿನ ಜನ್ಮದಲ್ಲಿ ಸಿಗಲೆಂದು ಆಶೀರ್ವಾದ ಮಾಡಿರ್ತಾನೆ. ಅದರ ಫಲವೇ ಹೀಗೆಲ್ಲ ಆಗಲು ಕಾರಣ ಅಂಥೇಳಿ ಶ್ರೀಕೃಷ್ಣನು ಕುಂತಿಗೆ ಸಮಾಧಾನವನ್ನು ಮಾಡ್ತಾನೆ.
ದ್ರೌಪದಿ ತಾನು ಐದು ಜನ ಪಾಂಡವರನ್ನು ವಿವಾಹವಾಗುವ ಮುನ್ನ ಒಂದು ಷರತ್ತನ್ನು ಕೂಡ ನೀಡಿರ್ತಾಳೆ. ಅದೇನೆಂದರೆ, ಪಾಂಡವರು ಇಂದ್ರಪ್ರಸ್ಥಕ್ಕೆ ಇತರೆ ಪತ್ನಿಯರನ್ನು ತರುವ ಹಕ್ಕಿಲ್ಲ, ಮತ್ತು ನೀವು ಐದು ಜನ ಪಾಂಡವ ಸಹೋದರರು ನನ್ನನ್ನು ಹೊರತುಪಡಿಸಿ ಬೇರಾವುದೇ ಮಹಿಳೆಯನ್ನು ಇಷ್ಟಪಡುವಂತಿಲ್ಲ ಹಾಗೂ ತನ್ನ ಕೋಣೆಗೆ ಬರುವಾಗ ಕೇವಲ ಒಬ್ಬರು ಮಾತ್ರ ಬರಬೇಕೆಂದು ಆಕೆ ಷರತ್ತನ್ನು ನೀಡಿರ್ತಾಳೆ. ಹೀಗಿರುವಾಗ ಒಂದು ದಿನ ಧರ್ಮರಾಯನು ದ್ರೌಪದಿಯ ಕೋಣೆಯ ಹೊರಗೆ ತನ್ನ ಪಾದರಕ್ಷೆಯನ್ನು ಬಿಟ್ಟು ದ್ರೌಪದಿಯ ಕೋಣೆಯ ಒಳಗೆ ಹೋಗ್ತಾನೆ. ಆಗ ನಾಯಿಯೊಂದು ದ್ರೌಪದಿಯ ಕೋಣೆಯ ಹೊರಗಿದ್ದ ಧರ್ಮರಾಯನ ಪಾದುಕೆಗಳನ್ನು ಕಚ್ಚಿಕೊಂಡು ಹೋಗುತ್ತೆ. ಅದೇ ಸಮಯಕ್ಕೆ ಸರಿಯಾಗಿ ಅರ್ಜುನನು ಕೂಡ ದ್ರೌಪದಿಯನ್ನು ನೋಡಲು ಬರ್ತಾನೆ. ದ್ರೌಪದಿಯ ಕೋಣೆಯ ಹೊರಗೆ ಯಾವುದೇ ಪಾದರಕ್ಷೆಗಳು ಇಲ್ಲದಿರುವುದನ್ನು ಕಂಡು ಕೋಣೆಯಲ್ಲಿ ಯಾರೂ ಇಲ್ಲವೆಂದು ತಪ್ಪಾಗಿ ಭಾವಿಸಿ ಅರ್ಜುನ ಕೋಣೆಯನ್ನು ಪ್ರವೇಶಿಸ್ತಾನೆ. ಇದರಿಂದ ಮುಜುಗರಕ್ಕೆ ಒಳಗಾದಂತಹ ದ್ರೌಪದಿಯು ಶ್ವಾನಕುಲವನ್ನು ಕುರಿತು, ನೀವು ಸಾರ್ವಜನಿಕ ಸ್ಥಳದಲ್ಲೇ ದೈಹಿಕ ಸಂಪರ್ಕ ಹೊಂದುವಂತಾಗಲಿ, ಇದರಿಂದ ಇಡೀ ಸಮಾಜವೇ ನಿಮ್ಮನ್ನು ದೂಷಿಸಬೇಕೆಂದು ಶಾಪವನ್ನು ನೀಡ್ತಾಳಂತೆ. ಇದರ ಜೊತೆಯಲ್ಲಿಯೇ ದ್ರೌಪದಿ ಕನ್ಯೆಯಾಗೇ ಇರುವಂತಹ ವರವನ್ನು ಕೂಡ ಪಡೆದವಳು. ಐದು ಕನ್ಯೆಯರು ಎಂದು ಕರೆಯಲ್ಪಡುವ ಪಂಚಕನ್ಯೆಯರಲ್ಲಿ ದ್ರೌಪದಿ ಕೂಡ ಒಬ್ಬಳಾಗಿರ್ತಾಳೆ. ಅವಳು ಪ್ರತಿ ಜನ್ಮದ ಅಂತ್ಯದಲ್ಲೂ ಅಗ್ನಿ ಪ್ರವೇಶವನ್ನು ಮಾಡಿದ ಮಾಡಿ ಮತ್ತೆ ಹುಟ್ಟಿ ಬಂದವಳು. ಅಗ್ನಿಯನ್ನು ಪ್ರವೇಶಿಸುವ ಮೂಲಕ ಜೀವನಕ್ಕೆ ಅಂತ್ಯವನ್ನು ಹಾಡಿದಂಥವಳು. ಪಾಂಡವರಿಗೆ ದ್ರೌಪದಿಯನ್ನು ಹೊರತುಪಡಿಸಿ ಬೇರೆ ಪತ್ನಿಯರು ಕೂಡ ಇದ್ದರು. ಆದರೆ ಅವರು ಪಾಂಡವರೊಂದಿಗೆ ಇರ್ತಾ ಇರಲಿಲ್ಲ, ತಮ್ಮ ಹೆತ್ತವರೊಂದಿಗೆ ಇರ್ತಾ ಇದ್ದರು. ನಾಲ್ಕು ವರ್ಷಗಳಿಗೊಮ್ಮೆ ಪಾಂಡವರು ತಮ್ಮ ಪತ್ನಿಯನ್ನು ಭೇಟಿಯಾಗಲು ಹೋಗ್ತಾ ಇದ್ರು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.